Ballari ಜೈಲಿಗೆ ಶಿಫ್ಟ್ ಆಗ್ತಾರ ಕೊಲೆ ಆರೋಪಿ Darshan? CITY Civil court ನಲ್ಲಿ ಅರ್ಜಿ ವಿಚಾರಣೆ ಮಾಡಲಾಗಿದೆ. ಮೂರು ಮೂವತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ ಕೋರ್ಟ್. ಈಗಾಗಲೇ ಸಾಕಷ್ಟು ವಾದ ಪ್ರತಿವಾದಗಳನ್ನ ಆಲಿಸಿದ್ದಾಗಿದೆ. ದರ್ಶನ್ ಪರ ವಕೀಲರು ಹೇಳ್ತಾರೆ ಬಳ್ಳಾರಿಗೆ ಶಿಫ್ಟ್ ಮಾಡೋದ್ ಬೇಡ ಅಂತ. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಹೇಳ್ತಾರೆ ಶಿಫ್ಟ್ ಮಾಡಬೇಕು ಅಂತ. ಆದ್ರೀಗ ಇನ್ನೂ ಕೂಡ ಮೂರು ಮೂವತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರೋದ್ರಿಂದ ಏನಾಗಬಹುದು ಅನ್ನುವಂತ ಕುತೂಹಲ ಹಾಗೆ ಉಳ್ಕೊಂಡಿದೆ. ದರ್ಶನ್ ವಿಚಾರದಲ್ಲಿ ಈಗ ಇಷ್ಟೆಲ್ಲ ವಾದ ಪ್ರತಿವಾದಗಳು ಆಗೋದಕ್ಕೆ ಕಾರಣ ಪ್ರಭಾವಿ ವ್ಯಕ್ತಿ ಅನ್ನುವಂತ ಕಾರಣಕ್ಕೆ. ಇಲ್ಲೇ ಇದ್ರೆ, ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲೇ ಇದ್ರೆ ಸಾಕ್ಷ್ಯ ನಾಶ ಮಾಡುವಂತ ಸಾಧ್ಯತೆಗಳು ಇರುತ್ತೆ ಅನ್ನುವಂತ ಕಾರಣಕ್ಕೆ. ಬೇಲ್ ಪಡೆದಂತ ಸಂದರ್ಭದಲ್ಲೂ ಕೂಡ ಸಾಕ್ಷಿಗಳ ಜೊತೆಗೆ ಅವರು ಓಡಾಟವನ್ನ ಇಟ್ಕೊಂಡಿದ್ರು, ಒಡನಾಟ ಇತ್ತು. ಹಾಗಾಗಿ ಇದೇ ಜೈಲ್ನಲ್ಲೇ ಇದ್ರೆ ಈ ಹಿಂದೆ ಕೂಡ ರಾಜಾತಿಥ್ಯ ಸಿಗ್ತಾ ಇತ್ತು. ಲಾನ್ ನಲ್ಲಿ ಕೂತ್ಕೊಳ್ತಾ ಇದ್ರು, ಚೇರ್ ಹಾಕೊಂಡ್ ಕೂತಿದ್ರು, ಒಂದ್ ಕೈಯಲ್ಲಿ ಮಗ್ಗು, ಇನ್ನೊಂದ್ ಕೈಯಲ್ಲಿ ಸಿಗರೇಟು, ಬೇಕ್ ಬೇಕಾಗಿದ್ದೆಲ್ಲ ಸಿಗ್ತಾ ಇತ್ತು. ಆ ರೀತಿ ಫೆಸಿಲಿಟೀಸ್ ಸಿಗ್ಬಾರ್ದು ಅಂದ್ರೆ, ಜೊತೆಗೆ ಅವ್ರಿಗೆ ಅನುಕೂಲ ಆಗೋ ರೀತಿಯಾಗಿರ್ಬಾರ್ದು ಅಂದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಬೇಕು ಅಂತ. ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ದರ್ಶನ್ ಪರ ವಕೀಲರು ವಾದ ಮಂಡಿಸಿದ್ದಾರೆ. ಶಿಫ್ಟ್ ಮಾಡೋದಾದ್ರೆ ಕೋರ್ಟ್ ಶಿಫ್ಟ್ ಮಾಡ್ಬೇಕಾಗತ್ತೆ ಅವ್ರನ್ನ. ಜೈಲು ಅಧಿಕಾರಿಗಳಿಗೆ ಮನವಿ ಮಾಡೋದಕ್ಕೆ ಅಂತ ಅಧಿ ಅಧಿಕಾರ ಇಲ್ಲ. ಭದ್ರತಾ ದೃಷ್ಟಿಯಿಂದ ಕ್ರಮ ಅಂದ್ರೆ ಹೇಗೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ದರ್ಶನ್ ಪರ ವಕೀಲರು. ದರ್ಶನ್ ಪರ ವಕೀಲರು ಸಂದೇಶ್ ಚೌಟ ಅವರ ವಾದದ ಅಂಶಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಅಂತ ದರ್ಶನ್ ಪರ ವಕೀಲರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಅದಕ್ಕೆ ಕಾರಣ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಅಂತ ಅವಕಾಶನೇ ಇಲ್ಲ ಇಲ್ಲಿ. ಒಂದ್ ವೇಳೆ ಆರೋಪಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ಬೇಕು ಅಂದ್ರೆ ಅದು ಕೋರ್ಟ್ ಹೇಳ್ಬೇಕಾಗತ್ತೆ, ಜೈಲಧಿಕಾರಿಗಳು ಈ ರೀತಿ ಮನವಿ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತೇಳಿ, ಅದು ಕೂಡ ಭದ್ರತಾ ದೃಷ್ಟಿಯಿಂದ ಅಂತ ಹೇಳ್ತಿದ್ದೀರಾ, ಇದ್ಯಾವ ರೀತಿಯಾಗಿ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಸಂದೇಶ್ ಚೌಟ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಕಡೆ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಕೂಡ ಪ್ರಬಲ ವಾದವನ್ನ ಪ್ರತಿವಾದವನ್ನ ಮಂಡಿಸಿದ್ರು. ಯಾತಕ್ಕಾಗಿ ಅವರನ್ನ ಶಿಫ್ಟ್ ಮಾಡಬೇಕು ಅನ್ನೋದಕ್ಕೆ. ವಿಚಾರಣಾಧೀನ ಕೈದಿಯನ್ನ ಶಿಫ್ಟ್ ಮಾಡೋದಕ್ಕೆ ಅವಕಾಶ ಇಲ್ಲ, ವಿಚಾರಣಾಧೀನ ಕೈದಿಯನ್ನ ಶಿಫ್ಟ್ ಮಾಡಬೇಕು ಅಂದ್ರೆ, ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂದ್ರೆ ಕೋರ್ಟೇ ಹೇಳ್ಬೇಕಾಗುತ್ತೆ. ವಾದ ಪ್ರತಿವಾದವನ್ನ ಆಲಿಸಿ ಏನ್ ವರ್ಡಿಕ್ಟ್ ಅನ್ನ ಕೊಡ್ತಾರಲ್ಲ, ಆ ಸಂದರ್ಭದಲ್ಲಿ ಕೋರ್ಟ್ ಹೇಳಿದ್ರೆ ಮಾತ್ರ ಶಿಫ್ಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ. ಇನ್ನು ಒಂದು ಜೈಲಿನಿಂದ ಮತ್ತೊಂದು ಜೈಲಿಗೆ ಸ್ಥಳಾಂತರ ಮಾಡಬೇಕು ಅಂದ್ರೆ ಅದಕ್ಕೆ ಅವಕಾಶ ಇಲ್ಲ. ಆ ರೀತಿ ಅವಕಾಶ ಇರೋದು ಕೋರ್ಟ್ಗೆ ಮಾತ್ರ, ಕೋರ್ಟ್ ಹೇಳಿದಾಗ ಮಾತ್ರ. ಅದ್ ಹೇಗೆ ನೀವು ಭದ್ರತಾ ದೃಷ್ಟಿ ಅಂತೀರಿ ಅಂತ. ಅದೇ ರೀತಿಯಾಗಿ ಕೋರ್ಟ್ ಒಂದ್ ವೇಳೆ ಆದೇಶವನ್ನ ಕೊಟ್ಟಿದ್ದೇ ಆಗಿದ್ರೆ ಇದನ್ನ ನಾವು ಸ್ವೀಕರಿಸಬಹುದಾಗಿತ್ತು, ಅಧಿಕಾರಿಗಳಿಗೆ ಮನವಿ ಮಾಡುವಂತ ಅಧಿಕಾರ ಇಲ್ಲ. ಆರೋಪಿಗಳು ಕೂಡ ಮೂಲಭೂತ ಹಕ್ಕುಗಳನ್ನ ಹೊಂದಿದ್ದಾರೆ. ಆಗಸ್ಟ್ ಹದಿನಾಲ್ಕನೇ ತಾರೀಕು ಬಂಧಿಸಿ ಜೈಲಿಗೆ ಕಳಿಸಲಾಗಿತ್ತು. ಆಗಸ್ಟ್ ಹದಿನಾರನೇ ತಾರೀಕು ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಮನವಿ ಮಾಡಿದ್ದಾರೆ. ಯಾವುದೇ ಕಾರಣ ನೀಡದೆ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಕ್ವಾರಂಟೈನ್ ಬ್ಲಾಕ್ನಲ್ಲಿ ಪ್ರತ್ಯೇಕ ರೂಮ್ನಲ್ಲಿ ಆರೋಪಿಯನ್ನ ಇಡಲಾಗಿದೆ. ಸುರಕ್ಷತೆ ಹಾಗೂ ಆಡಳಿತಾತ್ಮಕ ಕಾರಣಗಳನ್ನ ಇಲ್ಲಿ ಕೊಡ್ತಿದ್ದಾರೆ. ಅವ್ರು ಕೊಟ್ಟಿರುವಂತ ಕಾರಣಗಳು ಸಮರ್ಪಕವಾಗಿಲ್ಲ. ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿದೆಯೇ ಹೊರತು ಆರೋಪಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅಂತ ಹೇಳಿಲ್ಲ. ಆಡಳಿತಾತ್ಮಕ ದೃಷ್ಟಿಯಿಂದ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂದ್ರೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಯಾವ ಆಡಳಿತಾತ್ಮಕ ಕಾರಣ ಅಂತೇಳಿ ಅವರು ಸ್ಪಷ್ಟವಾಗಿ ಹೇಳಿಲ್ಲ. ಭದ್ರತೆ ದೃಷ್ಟಿಯಿಂದ ಶಿಫ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅಂಥ ಘಟನೆ ಏನ್ ನಡೆದಿದೆ ಅಂತೇಳಿ ದರ್ಶನ್ ಪರ ವಕೀಲರು ಸಂದೇಶ್ ಚೌಟ ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ. ಅಂದ್ರೆ ಅವರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡಬಾರ್ದು ಅನ್ನೋದಕ್ಕೆ ಅಥವಾ ಇವ್ರು ಶಿಫ್ಟ್ ಮಾಡೋದಕ್ಕೆ ಏನ್ ಕಾರಣಗಳನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವಾದವನ್ನ ಮಂಡಿಸಿರೋದು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ದರ್ಶನ್ ಪರ ವಕೀಲರು ಸಂದೇಶ್ ಚೌಟ ಅವರು ವಾದ ಮಂಡಿಸಿರೋ ಪ್ರಕಾರ ನೋಡೋದಾದ್ರೆ ಕೋರ್ಟ್ ಈಗಾಗಲೇ ಅವ್ರು ಬೇಲ್ ರದ್ದು ಮಾಡಿದೆ. ಬಟ್ ರದ್ದು ಮಾಡಿ ಆದೇಶ ಹೊರಡಿಸಿದಂತ ಸಂದರ್ಭದಲ್ಲಿ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ ಅನ್ನೋದನ್ನ ಮೆನ್ಷನ್ ಮಾಡಿಲ್ಲ ಅನ್ನೋದನ್ನೇ ಇಲ್ಲಿ ಸಂದೇಶ್ ಚೌಟ ಅವರು ಎತ್ತಿಡ್ದಿದ್ದಾರೆ. ಮುಂದೆ ಕಾನೂನಾತ್ಮಕವಾಗಿ ಅವಕಾಶ ಸಿಗುತ್ತಾ? ಇವತ್ತು ತೀರ್ಪು ಏನ್ ಬರಬಹುದು?
ಸೌಖ್ಯ ಏನು ಜೈಲು ಸೂಪರಿಂಟೆಂಡೆಂಟ್ಗೆ ಈ ರೀತಿಯಾಗಿ ಆರೋಪಿಗಳನ್ನ ಬೇರೆ ಜೈಲಿಗೆ ಒಂದು ಶಿಫ್ಟ್ ಮಾಡ್ಲಿಕ್ಕೆ ಅರ್ಜಿಯನ್ನು ಹಾಕ್ಲಿಕ್ಕೆ ಅವಕಾಶಗಳು ಇಲ್ಲ ಕಾನೂನು ಅಡಿಯಲ್ಲಿ. ಅದರಲ್ಲೂ ಜೈಲು ಮ್ಯಾನ್ಯುವಲ್ ಏನಿದೆ ಆ ಮ್ಯಾನ್ಯುವಲ್ ಪ್ರಕಾರ ಆ, ಇವ್ರಿಗೆ ಯಾವುದೇ ರೀತಿಯ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡ್ಲಿಕ್ಕೆ ಅವಕಾಶಗಳು ಇಲ್ಲ ಅಂತ ಹೇಳಿ ಸಂದೇಶ್ ಚೌಟ ಅವರು ಕೂಡ ವಾದ ಮಂಡನೆ ಮಾಡಿರುವಂತದ್ದು. ಇಲ್ಲಿ ಏನಂತಂದ್ರೆ ಪ್ರಮುಖವಾಗಿ ತನಿಖಾಧಿಕಾರಿಗಳಿರ್ಬೋದು, ಎಸ್ ಪಿ ಪಿ ಇರ್ಬೋದು, ಮತ್ತೆ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿರ್ತಾರೆ ಅವರು ತೆಗೆದುಕೊಳ್ಳುವಂತ ಕೆಲ ನಿರ್ಧಾರಗಳ ಮೇಲೆ ಇವೆಲ್ಲವೂ ಕೂಡ ಆಗುವಂಥದ್ದು. ಯಾಕೆಂತ ಹೇಳಿದ್ರೆ ಈಗಾಗಲೇ ದರ್ಶನ್ಗೆ ರಾಜಾತಿಥ್ಯವನ್ನು ಪಡ್ಕೊಳ್ಳಲಾಗಿದೆ, ಆತ ಪ್ರಭಾವಶಾಲಿ ಆಗಿರುವಂತದ್ದು, ರಾಜಕಾರಣಿ ಆಗಿರ್ಬೋದು, ಬಿಸ್ನೆಸ್ ಮೆನ್ಸ್ಗಳಿರ್ಬೋದು, ರೌಡಿ ಶೀಟರ್ಗಳ ಜೊತೆನೂ ಕೂಡ ದರ್ಶನ್ಗೆ ಸಂಪರ್ಕ ಇರುವಂತದ್ದು ಈಗ ಬಟಾ ಬಯಲಾಗಿರುವಂತದ್ದು. ಅದ್ರ ಜೊತೆಗೆ ಹಿಂದೆ ರೌಡಿ ಶೀಟರ್ಗಳಿಗೂ ಕೂಡ ಏನು ಕೂತು ಸಿಗರೇಟ್ ಸೇದಿರ್ಬೋದು, ಟೀ ಕುಡಿದಿರ್ಬೋದು, ಜೈಲಿನಲ್ಲಿ ಎಲ್ಲವೂ ಆದಂತ ಫೋಟೋಗಳು ಹೊರಗೆ ಬಂದಿತ್ತು. ಸೊ ಇದು ಎಲ್ಲವೂ ಒಂದು ಎಚ್ಚರಿಕೆಯ ಗಂಟೆ, ಮುಂದಿನ ದಿನಗಳಲ್ಲಿ ಈ ತರ ಆಗಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ ಹೊರತು ಯಾರನ್ನ ಶಿಫ್ಟ್ ಮಾಡಬೇಕು ಇಲ್ಲ ಶಿಫ್ಟ್ ಮಾಡ್ಲೇಬಾರ್ದು ಅಂತ ಎಲ್ಲೂ ಕೂಡ ಒಂದು ಸೂಚನೆಗಳನ್ನ ನಿರ್ದೇಶನಗಳನ್ನ ಕೊಟ್ಟಿಲ್ಲ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಡಿಸಿಷನ್ ತೆಗೆದುಕೊಳ್ಳುವಂಥದ್ದು ಒಂದು ಜೈಲು ಅಧಿಕಾರಿಗಳು.
ಜೈಲ್ಗೆ ಬಿಟ್ಟ ನಂತರ ಅಲ್ಲಿದ್ದಂತ ಆರೋಪಿಗಳು ಯಾವ ರೀತಿಯಾಗಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ, ಸೊ ಎಷ್ಟೇ ಕಂಟ್ರೋಲ್ ಮಾಡಿದ್ರು ಜೈಲು ಅಧಿಕಾರಿಗಳ ಕಂಟ್ರೋಲ್ಗೆ ಸಿಗದೆ ಹೋದಂತ ಸಂದರ್ಭದಲ್ಲಿ ಈಕೆಯ ಇಂತಹ ಬದಲಾವಣೆಗೆ ಅಂದ್ರೆ ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶಗಳನ್ನು ಕೋರ್ಲಿಕ್ಕೆ ಚಿಂತನೆ ನಡೆಸುವಂತದ್ದು ಕಾನೂನು ಸಲಹೆಗಾರರು ಏನಿರ್ತಾರೆ. ಸೊ ಅಂತ ಸರ್ಕಾರಿ ಕಾನೂನು ಸಲಹೆಗಾರರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಚರ್ಚೆಯನ್ನ ಮಾಡ್ಕೊಂಡ ನಂತರ ಇವರು ಒಂದೇ ಜೈಲಿನಲ್ಲಿ ಪ್ರಕರಣದ ಮೇಲೆ ಯಾವ ರೀತಿಯಾಗಿ ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನ ಇಲ್ಲಿ ಪ್ರಮುಖವಾಗಿ ಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಇದಾದ ನಂತರ ಇವ್ರನ್ನ ಬೇರೆ ಜೈಲ್ಗೆ ಶಿಫ್ಟ್ ಮಾಡಿದ್ರೆ ಆಗುವಂತಹ ಲಾಭಗಳೇನು ಪ್ರಕರಣದಲ್ಲಿ ಅನ್ನೋದು ಕೂಡ ಗಮನಿಸ್ಕೊಳ್ತಾರೆ. ಇವೆಲ್ಲವನ್ನ ಆಧಾರವಾಗಿ ಇಟ್ಕೊಂಡು ಇವ್ರನ್ನ ಇಲ್ಲಿಂದ ಶಿಫ್ಟ್ ಮಾಡ್ಲೇಬೇಕು ಅಂತ ಹೇಳಿ ಈಗ ಅರ್ಜಿಯನ್ನು ಹಾಕೊಂಡಿರುವಂತದ್ದು. ಒಂದು ವೇಳೆ ಆ ರೀತಿಯಾಗಿ ಶಿಫ್ಟ್ ಮಾಡದೆ ಹೋದ್ರೆ ಇವರು ಎಲ್ಲರೂ ಕೂಡ ಆರೋಪಿಗಳು ಒಟ್ಟಾಗಿ ಸೇರಿ ಗುಂಪಾಗಿ ಸೇರಿರ್ತಾರೆ. ಅಂತಹ ಸಂದರ್ಭದಲ್ಲಿ ಒಬ್ರಿಗೊಬ್ರು ಮಾತನಾಡ್ಕೊಂಡು ಅವರವರದೇ ಆದ ಕಾಂಟ್ಯಾಕ್ಟ್ ಮತ್ತು ನೆಟ್ವರ್ಕ್ ಗಳ ಮುಖಾಂತರ ಪ್ರಕರಣದ ಮೇಲೆ ಪ್ರಭಾವವನ್ನು ಬೀರಿ ಈ ಪ್ರಕರಣದ ಸಾಕ್ಷ್ಯಗಳನ್ನ ನಾಶಪಡಿಸ್ಲಿಕ್ಕಿರ್ಬೋದು, ಬೇರೆ ಬೇರೆ ಆಯಾದಲ್ಲಿ ಪ್ರಕರಣದ ಮೇಲೆ ಪ್ರಭಾವವನ್ನು ಬೀರ್ಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಇವೆಲ್ಲವನ್ನ ಆಧಾರ ಇಟ್ಕೊಂಡು ಅದ್ರ ಜೊತೆಗೆ ಜೈಲುನಲ್ಲಿ ಮತ್ತೇನಾದ್ರೂ ಈ ರೀತಿ ಇನ್ನೊಂದು ಇನ್ಸಿಡೆಂಟ್ ಆದ್ರೆ ಜೈಲು ಅಧಿಕಾರಿಗಳ ಮೇಲೆ ಕೂಡ ಇದ್ರ ಪರಿಣಾಮ ಬೀಳುತ್ತೆ. ಅವರ ವಿರುದ್ಧ ಕೂಡ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕಾಗತ್ತೆ. ಈ ಕಾರಣಕ್ಕಾಗಿ ಇವರು ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಏನು ಕೋರ್ಟ್ ಟ್ರಯಲ್ ನಡೆಯಾಗಿರ್ಬೋದು, ಇಲ್ಲ ಚಾರ್ಜ್ ಫ್ರೇಮ್ ಮಾಡ್ಬೇಕು ಇರ್ಬೋದು, ಕಾನೂನು ಅಡಿಯಲ್ಲಿ ಜೈಲು ಮ್ಯಾನ್ಯಲ್ ನಲ್ಲಿ ಅವಕಾಶಗಳಿದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇವರು ನ್ಯಾಯಾಲಯಕ್ಕೆ ಹಾಜರಾಗ್ಬೋದು ಮತ್ತೆ ನ್ಯಾಯಾಲಯಕ್ಕೆ ವಿಚಾರಣೆಯಲ್ಲಿ ಭಾಗಿಯಾಗ್ಬೋದು. ಅದ್ರ ಜೊತೆಗೆ ವಕೀಲರನ್ನು ಕೂಡ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ಭೇಟಿ ಆಗ್ಬೋದು. ಅವರ ಕುಟುಂಬದವ್ರನ್ನು ಕೂಡ ವಾರದಲ್ಲಿ ಒಮ್ಮೆ ಏನು ಈ ರೀತಿಯಾಗಿ ಭೇಟಿ ಆಗ್ಲಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವಕಾಶಗಳಿರುತ್ತೆ. ಸೊ ಹೀಗಾಗಿ ಎಲ್ಲವೂ ಇದ್ದಂತ ಸಂದರ್ಭದಲ್ಲಿ ಅವ್ರಿಗೆ ಯಾಕೆ ಖುದ್ದಾಗಿ ಭೇಟಿಯನ್ನ ಮಾಡ್ಲಿಕ್ಕೆ ಅವಕಾಶಗಳನ್ನ ಮಾಡ್ಕೊಡ್ಬೇಕು? ಹಾಗೆ ಮಾಡ್ಕೊಟ್ಟಿದ್ರೆ ಅದರಲ್ಲಿ ಇವರು ಅವರ ಸಂಬಂಧಿಕರು, ವಕೀಲರು ಇಲ್ಲ ಬೇರೆಯವರ ಮುಖಾಂತರ ಸಂಪರ್ಕಗಳನ್ನು ಮಾಡಿ ಏನಾದ್ರು ಪ್ರಕರಣದ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆಗಳಿರುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಇವ್ರನ್ನ ಬೇರೆ ಬೇರೆ ಜೈಲುಗಳಿಗೆ ಅವಕಾಶವನ್ನ ಅಂದ್ರೆ ಶಿಫ್ಟ್ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಒಂದು ವೇಳೆ ನ್ಯಾಯಾಲಯ ಖುದ್ದಾಗಿ ಏನಾದ್ರೂ ಇವರು ಪ್ರತಿ ಬಾರಿ ವಿಚಾರಣೆಗೆ ನ್ಯಾಯಾಧೀಶರ ಮುಂದೆ ಹಾಜರಾಗಬೇಕು ಅಂತೇಳಿ ಸೂಚಿಸಿದಂತ ಸಂದರ್ಭದಲ್ಲಿ ಅವ್ರನ್ನ ಬೇರೆ ಬೇರೆ ಜಿಲ್ಲೆಗಳಿಂದ ಕರ್ಕೊಂಡ್ ಬರ್ಲಿಕ್ಕೆ ಸಮಸ್ಯೆ ಆಗುತ್ತೆ ಜೈಲುಗಳಿಂದ ಅಂತ ಸಂದರ್ಭದಲ್ಲಿ ಅವ್ರನ್ನ parappana agrahara ಕ್ಕೆ ಶಿಫ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ಇನ್ನೂ ಕೂಡ ಚಾರ್ಜ್ ಫ್ರೇಮ್ ಆಗಿ ಟ್ರಯಲ್ ಶುರು ಆಗಿಲ್ಲ. ಹೀಗಾಗಿ ಸದ್ಯದ ಮಟ್ಟಿಗೆ ಆರೋಪಿಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿಟ್ರೆ ಸೊ ಎಲ್ಲಾ ಹಂತದಲ್ಲೂ ಕೂಡ ಒಳ್ಳೇದು, ಎಲ್ಲಾ ರೀತಿಯಲ್ಲೂ ಒಳ್ಳೇದಾಗುತ್ತೆ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಅರ್ಜಿ ವಿಚಾರಣೆಯನ್ನ ನಡೆಸಿರುವಂತ ನ್ಯಾಯಾಲಯ ಏನಿದೆ ಅರ್ಜಿಯ ವಿಚಾರಣೆಯನ್ನು ನಡೆಸಿ ಈಗ ಪೋಸ್ಟ್ಪೋನ್ ಮಾಡಿದ್ರೆ ಮೂರು ಮೂವತ್ತಕ್ಕೆ ಮತ್ತೆ ಅರ್ಜಿಯ ವಿಚಾರಣೆಯನ್ನ ಮುಂದೂಡುವಂಥದ್ದು. ಇದೀಗ ಮತ್ತೆ ಪುನಃ ಕೋರ್ಟ್ ಅರ್ಜಿಯನ್ನ ಕೈಗೆತ್ಕೊಳ್ಳುತ್ತೆ. ಕೈಗೆತ್ಕೊಂಡ ನಂತರ ವಿಚಾರಣೆ ನಡೆಸಿ ಏನು ವಾದ ಮತ್ತು ಪ್ರತಿವಾದ ಎರಡನ್ನು ಕೇಳಿ ಏನು ಆದೇಶವನ್ನು ಕೊಡುತ್ತೆ ಇಲ್ಲ ಆದೇಶವನ್ನ ಕಾಯ್ದಿರಿಸುತ್ತಾರೆ ಅದನ್ನ ಕಾಯ್ದು ನೋಡ್ಬೇಕಾಗುತ್ತೆ ನಾವು. ಸೌಖ್ಯ.
Thank you Santosh ಮಾಹಿತಿಗೆ.